ನಾವು ಸಿ ಐ ಟಿ ವತಿಯಿಂದ ಬಿ ಎಲ್ ಒ ಕೆಲಸ ಆಗೋದಿಲ್ಲ ಅಂತ ಹೇಳಿ ಡಿ ಸಿ ಅವ್ರಿಗೆ ಮನವಿ ಕೊಡ್ತಾ ಇದ್ದೀವಿ. ಯಾಕಪ್ಪ ಅಂತಂದ್ರೆ ನಮಗೆ ಫೋರ್ ಜಿ ಬಿದು ಮೊಬೈಲ್ ಕೊಟ್ಟಿದ್ದಾರೆ ಆಫೀಸ್ ವತಿಯಿಂದ. ಈಗ ಅಂಗನವಾಡಿದು ಪಿನ್ ಟು ಪಿನ್ ನಾವು ಎಲ್ಲ ಮೆಸೇಜ್ ಮಾಡ್ಬೇಕಾಗ್ತದ. ಮಕ್ಕಳು ಬರ್ ಬಂದ್ ಬರಾಬರಿ ಮೆಸೇಜ್ ಹಾಕ್ಬೇಕು, ಅವ್ರಿಗೆ ಹಾಲು ಕೊಡುವಾಗ ಮೆಸೇಜ್ ಹಾಕ್ಬೇಕು, ಊಟ ಹಾಕುವಾಗ ಮೆಸೇಜ್ ಹಾಕ್ಬೇಕು. ಇದೆಲ್ಲ ನಮ್ಗೆ ಅಂಗನವಾಡಿ ಕೆಲಸ ಇರುವಾಗ ಬಿ ಎಲ್ ಒ ಕೆಲಸ ಹಚ್ಚಿದ್ದಾರೆ. ಆದ್ರೂ ಕೂಡ ವರ್ಕರ್ ಏನೋ ಆಗ್ಲಿ ಮಾಡ್ಬೇಕಂತ ಮಾಡ್ತಾ ಇದ್ದಾರೆ. ಆದ್ರೆ ಅದು ಅದು ಮೊಬೈಲ್ ಸ್ಮಾರ್ಟ್ ಫೋನ್ನಲ್ಲಿನೇ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದಿಗೂ ಕಲರ್ ವೋಟಿಂಗ್ ಲಿಸ್ಟ್ ಮಾಡ್ತಾ ಇದ್ದಾರೆ. ಅವರೆಲ್ಲ ಸರ್ವೇದಾಗಿಂದ ಇರೋ ಮಂದಿದ ಎಲ್ಲಾದು ಕಲರ್ ಫೋಟೋ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಅವ್ರದ್ದು ಜವಾಬ್ದಾರಿ ಇರ್ತದಲ್ಲ, ಆಫೀಸ್ ಕರೆದು ಅವ್ರ ಕರೆಸಿ ವೋಟಿಂಗ್ I D ಹೊಸದ್ ಮಾಡ್ಬೇಕಂತ ಹೇಳಿ ಎಲ್ಲ ಹೊರೆ ಇವ್ರು ಅಂಗನವಾಡಿ ಕಾರ್ಯಕರ್ತರ ಮೇಲೆ ಹಾಕ್ತಾ ಇದ್ದಾರೆ. ಮತ್ತೊಂದು ಪ್ರತಿ ಒಂದಕ್ಕೆ ಮೀಟಿಂಗ್ ಕರೀತಾ ಇದ್ದಾರೆ. ನಾವು ಸಣ್ಣ ಸಣ್ಣ ಮಕ್ಕಳು ನಲ್ವತ್ತು ಮೂವತ್ತೈದು ಮಕ್ಕಳು ಇರ್ತಾವ ಅಂಗನವಾಡಿಯಲ್ಲಿ. ಆ ಮಕ್ಕಳ ಬಿಟ್ಟು ನಾವು ಪ್ರತಿ ಸಲ ಮೀಟಿಂಗ್ ಹೋಗಿ ಹೆಂಗ್ ಅಟೆಂಡ್ ಆಗಕ್ ಬರ್ತೈತಿ? ಮೀಟಿಂಗ್ ಹೋಗಿರ್ತಾರ, ಸಿಗ್ನೇಚರ್ ಮಾಡಿರ್ತಾರ, ಆದ್ರೂ ಕೂಡ ಅವ್ರು ನೋಟಿಸ್ ಕೊಡ್ತಾ ಇದ್ದಾರೆ ಇವರು. ಇದಕ್ ನಾವು ವಿರೋಧ ಮಾಡ್ತಾ ಇದ್ದೇವೆ. ನಾವು ಇದು ಬಿ ಎಲ್ ಒ ಕೆಲಸ ನಮ್ಗೆ ಬೇಡ. ಅಂಗನವಾಡಿ ಕಾರ್ಯಕರ್ತರ ಈಗಾಗಲೇ ನಾವು ಶಾಲಿನಿ ರಜನಿ ಮೇಡಮ್ ಅವ್ರಿಗೆ ಹೇಳಿದ್ದೇವೆ, ನಾವು ಮಹಿಳಾ ಸಚಿವರು ಅವ್ರಿಗೆ ಹೇಳಿದ್ದೇವೆ, ಅವರೆಲ್ಲರೂ ಕೈ ಬಿಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ಅವ್ರು ಕೈ ಬಿಡ್ಲಿಕ್ಕೆ ತಯಾರಿಲ್ಲ. ಇದು ಬಿ ಎಲ್ ಒ ಕೆಲಸ ನೀವು ಮಾಡಲೇಬೇಕು, ಇಲ್ಲಾಂದ್ರೆ ನೌಕರಿ ಮೇಲೆ ನಿಮ್ಮ ಅಮಾನತ್ ಮಾಡ್ತೀವಿ ಅಂತ ಹೇಳಿ ಧಮಕಿ ಕೊಡ್ತಾ ಇದ್ದಾರೆ. ಆದ ಕಾರಣ ನಾವು ಬಿ ಎಲ್ ಒ ಕೆಲಸ ಅಂಗನವಾಡಿ ಕಾರ್ಯಕರ್ತರಿಗೆ ಕೈ ಬಿಡ್ಬೇಕಂತ ಹೇಳಿ ನಾವು ಸರ್ಕಾರ ಕಡೆ ಇವತ್ತು ಮನವಿಯನ್ನು ಮಾಡ್ತಾ ಇದ್ದೀವಿ. ನನ್ನ ಹೆಸರು ಮಂದಾನಯೋಗಿ, ತಾಲೂಕಾ ಅಧ್ಯಕ್ಷ, ಬೆಳಗಾವಿ ಸಿ I T U.